ಓಂ ಶಾಂತಿ. ದಿನಾಂಕ ಹದಿನಾರು ಹನ್ನೆರಡು ಇಪ್ಪತ್ತ್ಮೂರು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಅವಿನಾಶಿ ಸರ್ಜನ್ನ ಬಳಿ ಏನನ್ನೂ ಬಚ್ಚಿಡಬಾರದು. ಅವಜ್ಞೆ ಆದರೆ ಕ್ಷಮೆ ತೆಗೆದುಕೊಳ್ಳಬೇಕು, ಇಲ್ಲವೆಂದರೆ ಹೊರೆ ಏರುತ್ತಾ ಹೋಗುತ್ತದೆ, ನಿಂದಕರಾಗತ್ತೀರ. ಅವಿನಾಶಿ ಸರ್ಜನ್ನ ಬಳಿ ಏನನ್ನೂ ಬಚ್ಚಿಡಬಾರದು. ಅವಜ್ಞೆ ಆದರೆ ಕ್ಷಮೆ ತೆಗೆದುಕೊಳ್ಳಬೇಕು, ಇಲ್ಲವೆಂದರೆ ಹೊರೆ ಏರುತ್ತಾ ಹೋಗುತ್ತದೆ, ನಿಂದಕರಾಗತ್ತೀರ. ಪ್ರಶ್ನೆ: ಸತ್ಯ ಸಂಪಾದನೆಯ ಆಧಾರವೇನು? ಉನ್ನತಿಯಲ್ಲಿ ವಿಘ್ನವೇಕೆ ಬರುತ್ತದೆ? ಸತ್ಯ ಸಂಪಾದನೆಯ ಆಧಾರವೇನು? ಉನ್ನತಿಯಲ್ಲಿ ವಿಘ್ನವೇಕೆ ಬರುತ್ತದೆ? ಉತ್ತರ: ಸತ್ಯ ಸಂಪಾದನೆಯ ಆಧಾರ ವಿದ್ಯೆಯಾಗಿದೆ. ಒಂದು ವೇಳೆ ವಿದ್ಯೆ ಸರಿಯಾಗಿಲ್ಲವೆಂದರೆ ಸತ್ಯ ಸಂಪಾದನೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಸಂಘ ಸರಿಯಿಲ್ಲದಿರುವಾಗಲೇ ಉನ್ನತಿಯಲ್ಲಿ ವಿಘ್ನ ಬರುತ್ತದೆ. ಒಳ್ಳೆಯ ಸಂಘ ತೇಲಿಸುತ್ತದೆ, ಕುಸ್ಸಂಗ ಮುಳುಗಿಸುತ್ತದೆ ಎಂದು ಸಹ ಹೇಳಲಾಗುತ್ತದೆ. ಸಂಘ ಕೆಟ್ಟದಾದಾಗ ಓದುವುದಿಲ್ಲ, ಅನುತ್ತೀರ್ಣರಾಗುತ್ತಾರೆ. ಸಂಘವೇ ಒಬ್ಬರು ಮತ್ತೊಬ್ಬರನ್ನು ರಸಾತಳಕ್ಕೆ ತಲುಪಿಸುತ್ತದೆ. ಆದ್ದರಿಂದ ಸಂಘದೋಷದಿಂದ ನೀವು ಮಕ್ಕಳು ಬಹಳವೇ ಸಂಭಾಲನೆ ಮಾಡಿಕೊಳ್ಳಬೇಕು. ಹಾಡು: ನೀನು ಪ್ರೀತಿಯ ಸಾಗರನಾಗಿದ್ದೀಯ. ಓಂ ಶಾಂತಿ. ಮಕ್ಕಳು ಪಾರಲೌಕಿಕ ತಂದೆಯ ಮಹಿಮೆ ಮಾಡುತ್ತಾರೆ. ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿದೆ. ನೀವು ಸುಪುತ್ರ ಮಕ್ಕಳು ಈಗ ಸನ್ಮುಖದಲ್ಲಿ ತಂದೆಯ ಮಹಿಮೆ ಮಾಡುತ್ತೀರ. ಪಾರಲೌಕಿಕ ತಂದೆ ಬಂದು ನಮಗೆ ಜ್ಞಾನ ನೀಡಿ ಸ್ವರ್ಗದ ಮಾಲೀಕ ಮಾಡುತ್ತಿದ್ದಾರೆ. ಏಕೆಂದರೆ ಅವರೇ ಜ್ಞಾನದ ಸಾಗರನಾಗಿದ್ದಾರೆ ಎಂದು ತಿಳಿದಿದ್ದೀರ. ಗಾಡ್ನಲ್ಲಿ ನಾಲೆಜ್ ಇದೆ, ಅದಕ್ಕೆ ಗಾಡ್ಲಿ ನಾಲೆಜ್ ಎನ್ನುತ್ತಾರೆ. ಪರಮಪಿತ ಪರಮಾತ್ಮ ನಾಲೆಜ್ ಕೊಡುವವರಾಗಿದ್ದಾರೆ. ಯಾರಿಗೆ? ಮಕ್ಕಳಿಗೆ. ಹೇಗೆ ನಿಮ್ಮ ಮಮ್ಮನ ಮೇಲೆ ಗಾಡೆಸ್ ಆಫ್ ನಾಲೆಜ್ ಎಂಬ ಹೆಸರನ್ನು ಇಟ್ಟಿದೆ ಅಂದ ಮೇಲೆ ಅವರು ಜಗದಂಬ ಗಾಡೆಸ್ ಆಫ್ ನಾಲೆಜ್ ಆಗಿದ್ದಾರೆ ಎಂದಾಗ ಅವರ ಮಕ್ಕಳಲ್ಲಿಯೂ ಸಹ ಅದೇ ಜ್ಞಾನ ಇರಬೇಕು. ಗಾಡೆಸ್ ಆಫ್ ನಾಲೆಜ್ ಸರಸ್ವತಿಗೆ ಗಾಡ್ ನಾಲೆಜ್ ಕೊಡುತ್ತಾರೆ. ಆದರೆ ಯಾರ ಮುಖಾಂತರ ಕೊಡುತ್ತಾರೆ? ಇದು ಬಹಳವೇ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಜಗದಂಬೆ ಯಾರು ಎಂಬುದನ್ನು ಜಗತ್ತು ತಿಳಿದುಕೊಂಡಿಲ್ಲ. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಜಗದಂಬೆಯಂತೂ ಒಬ್ಬರೇ ಆಗಿರಬೇಕು. ಬಹಳ ಹೆಸರುಗಳನ್ನು ಕೊಟ್ಟು ಬಿಟ್ಟಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಸರಸ್ವತಿಯಾಗಿದ್ದಾರೆ ಎಂಬುದನ್ನು ಮನುಷ್ಯರಂತೂ ತಿಳಿದುಕೊಂಡಿಲ್ಲ. ಅವರಿಗೆ ಜ್ಞಾನ ನೀಡುವವರು ಗಾಡ್ ಫಾದರ್ ಆಗಿದ್ದಾರೆ.
ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಎಂಬ ಜ್ಞಾನವನ್ನು ಗಾಡ್ ಫಾದರ್ ಕೊಡುತ್ತಾರೆ. ತಂದೆ ಮಕ್ಕಳಿಗೆ ಜ್ಞಾನ ಕೊಟ್ಟಿದ್ದಾರೆ. ಸರಸ್ವತಿಗೆ ಹೇಗೆ ಸಿಕ್ಕಿದೆ? ಖಂಡಿತ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಯಾಗಿರುವುದರಿಂದ ಜ್ಞಾನದ ಸಾಗರನಾಗಿರುವ ಪರಮಪಿತ ಪರಮಾತ್ಮ ಈ ಮುಖದ ಮೂಲಕ ಸರಸ್ವತಿಗೆ ಜ್ಞಾನ ಕೊಟ್ಟಿರಬೇಕು. ಅದೇ ಜ್ಞಾನವನ್ನು ನಂತರ ಅನ್ಯರಿಗೂ ಕೊಟ್ಟಿರಬೇಕು. ಗಾಡ್ ಫಾದರ್ ಓದಿಸುತ್ತಾರೆ ಎಂದಾಗ ಖಂಡಿತ ಗಾಡ್ ಫಾದರ್ನ ಮಕ್ಕಳು ಮಾಸ್ಟರ್ ಗಾಡ್ ಆದರಲ್ಲವೇ? ಆದ್ದರಿಂದ ವಿದ್ಯಾದೇವಿ ಎಂಬ ಹೆಸರನ್ನಿಟ್ಟಿದೆ. ನಾವು ಮತ್ತು ನಮ್ಮ ಮಮ್ಮ ಜ್ಞಾನಸಾಗರನ ಮುಖಾಂತರ ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಅವರಿಗೆ ಗೀತಾ ಭಗವಂತ ಎನ್ನಲಾಗುತ್ತದೆ ಎಂಬುದನ್ನು ಮಕ್ಕಳು ತಿಳಿದಿದ್ದಾರೆ. ಭಗವಂತ ಅಂತೂ ಒಬ್ಬರಾಗಿದ್ದಾರೆ. ಯಾರೇ ದೇವತೆ ಅಥವಾ ಮನುಷ್ಯ ಭಗವಂತನಾಗಲು ಸಾಧ್ಯವಿಲ್ಲ. ಈಗ ಗಾಡೆಸ್ ಆಫ್ ನಾಲೆಡ್ಜ್ ಆಗಿರುವುದರಿಂದ ಯಾವ ಜ್ಞಾನವಿರುತ್ತದೆ? ರಾಜಯೋಗದ್ದು. ಈ ಸಹಜ ರಾಜಯೋಗದ ನಾಲೆಡ್ಜ್ನಿಂದ ಗಾಡೆಸ್ ಆಫ್ ನಾಲೆಡ್ಜ್ ಸರಸ್ವತಿಯೇ ನಂತರ ಗಾಡೆಸ್ ಆಫ್ ಲಕ್ಷ್ಮಿ ಆಗತ್ತಾರೆ. ಗಾಡೆಸ್ ಆಫ್ ನಾಲೆಡ್ಜ್ನ ಮಹಿಮೆ ಇದೆ ಎಂದಾಗ ಖಂಡಿತ ಮಕ್ಕಳದ್ದು ಸಹ ಇದೆ. ಎಲ್ಲರೂ ಪ್ರಜಾಪಿತನ ಸಂತಾನರಾದರು. ಮಮ್ಮನ ಸಂತಾನ ಎಂದು ಹೇಳುವುದಿಲ್ಲ. ಪ್ರಜಾಪಿತ ಬ್ರಹ್ಮನ ಮುಖ ಕಮಲದ ಸಂತಾನ ಇವರಾಗಿದ್ದಾರೆ. ನೀವೆಲ್ಲರೂ ಈಶ್ವರಿಯ ಸಂತಾನರು ನಿಶ್ಚಯ ಮಾಡಿಕೊಳ್ಳುತ್ತೀರ. ನಾನು ಮಕ್ಕಳದ್ದೇ ಸನ್ಮುಖದಲ್ಲಿ ಬರುತ್ತೇನೆ ಎಂದು ಈಶ್ವರ ತಂದೆ ಹೇಳುತ್ತಾರೆ. ಅವರೇ ನನ್ನನ್ನು ತಿಳಿದಿದ್ದಾರೆ. ಅಂದ ಮೇಲೆ ಜಗದಂಬೆ ಗಾಡೆಸ್ ಆಫ್ ನಾಲೆಡ್ಜ್ ಆಗಿದ್ದಾರೆ. ಈ ಸಹಜ ರಾಜಯೋಗದ ನಾಲೆಜ್ ಅದಾಗಿದೆ, ಶಾಸ್ತ್ರಗಳದ್ದಲ್ಲ. ಗಾಡ್ ಇವರಿಗೆ ನಾಲೆಜ್ ಕೊಟ್ಟಿದ್ದಾರೆ ಮತ್ತು ಇವರು ಗಾಡೆಸ್ ಎಂದು ಕರೆಸಿಕೊಳ್ಳುತ್ತಾರೆ. ಜಗದಂಬೆಯಂತೂ ಮಾತೆಯಾದರು. ನಂತರ ಮುಂದಿನ ಜನ್ಮದಲ್ಲಿ ಗಾಡೆಸ್ ಆಫ್ ವೆಲ್ತ್ ಲಕ್ಷ್ಮಿ ಆಗುತ್ತಾರೆ. ಅವರಿಂದ ಮನುಷ್ಯರು ಭಿಕ್ಷೆ ಬೇಡುತ್ತಾರೆ. ಅಂದ ಮೇಲೆ ತಂದೆ ಮುಖಾಂತರ ಜಗದಂಬೆಗೆ ರಾಜಯೋಗದ ಆಸ್ತಿ ಸಿಗುತ್ತದೆ ಎಂಬುದು ಸಾಬೀತಾಯಿತು. ಅವರಿಗೆ ಗಾಡ್ ಆಫ್ ನಾಲೆಡ್ಜ್ ಎನ್ನಲಾಗುತ್ತದೆ. ಜ್ಞಾನ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಇದು ಸತ್ಯವಾದ ಸಂಪಾದನೆಯಾಗಿದೆ. ಸತ್ಯ ತಂದೆಯ ಮುಖಾಂತರ ಆಗತ್ತದೆ. ನೀವೀಗ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರ. ಒಂದು ವೇಳೆ ವಿದ್ಯೆ ಓದುವುದಿಲ್ಲವೆಂದರೆ ಅವರಿಗೆ ಸತ್ಯ ಸಂಪಾದನೆ ಆಗುವುದಿಲ್ಲ. ಸಂಘ ಸರಿಯಾಗಿಲ್ಲವೆಂದರೆ ಓದಲು ಸಾಧ್ಯವಾಗುವುದಿಲ್ಲ.
ಉನ್ನತಿಯಾಗುವುದಿಲ್ಲ. ಒಳ್ಳೆಯ ಸಂಘ ಮೇಲೇರಿಸುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ. ಓದುವುದಿಲ್ಲವೆಂದರೆ ಅನುತ್ತೀರ್ಣರಾಗಿ ಕೊನೆಯಲ್ಲಿ ಕುಳಿತಿರುತ್ತಾರೆ. ಇದರ ಕಾರಣವೇನು ಎಂಬುದು ಶಿಕ್ಷಕರಿಗೆ ತಿಳಿದಿರುತ್ತದೆ, ತಂದೆ ತಿಳಿದಿರುವುದಿಲ್ಲ. ಹಾ, ವಿದ್ಯೆ ಕಮ್ಮಿ ಓದಿದ್ದಾರೆ, ಖಂಡಿತ ಕೆಟ್ಟ ಸಂಘವಿದೆ, ಆ ಕಾರಣದಿಂದ ಅನುತ್ತೀರ್ಣರಾಗಿದ್ದಾರೆ ಎಂಬುದನ್ನು ತಂದೆ ಖಂಡಿತ ತಿಳಿದಿರುತ್ತಾರೆ. ಪರಸ್ಪರದಲ್ಲಿ ಪ್ರೀತಿ ಇದೆ ಎಂದು ತಿಳಿಯಿರಿ. ಇಬ್ಬರೂ ಓದುವುದಿಲ್ಲ, ಆಗ ಒಬ್ಬರು ಮತ್ತೊಬ್ಬರನ್ನು ರಸಾತಳಕ್ಕೆ ತಲುಪಿಸಿಬಿಡುತ್ತಾರೆ. ಇವರು ಓದುವುದಿಲ್ಲ, ಇವರನ್ನು ಬೇರೆ ಮಾಡಬೇಕೆಂದು ತಂದೆ ತಿಳಿದುಕೊಳ್ಳುತ್ತಾರೆ. ವಿದ್ಯೆಯ ಹೊರತಾಗಿ ಮನುಷ್ಯನನ್ನು ತಿಳುವಳಿಕೆ ಹೀನ ಎಂದು ಹೇಳಲಾಗುತ್ತದೆ. ಓದಿದರೆ ಬುದ್ಧಿವಂತರು ಎನ್ನುತ್ತಾರೆ. ಭಗವಂತನ ಮತದಂತೆ ನಡೆಯುವುದಿಲ್ಲವೆಂದರೆ ಇವರು ಮಲಮಕ್ಕಳಾಗಿದ್ದಾರೆ ಎನ್ನಲಾಗುತ್ತದೆ. ಆದರೆ ಅವರು ಅರ್ಥವನ್ನು ತಿಳಿದುಕೊಂಡಿಲ್ಲ. ಯಾರಾದರೂ ಓದುವುದಿಲ್ಲವೆಂದರೆ ನಂತರ ಪತಿತರಿಗೆ ಪತಿತರಾಗಿಯೇ ಉಳಿಯುತ್ತಾರೆ, ಅನುತ್ತೀರ್ಣರಾಗಿ ಓಡಿ ಹೋಗುತ್ತಾರೆ ಎಂದು ನೀವು ತಿಳಿದಿದ್ದೀರ. ಅಹೋ ರಾವಣ, ನೀನು ನನ್ನ ಮಕ್ಕಳನ್ನೂ ಸಹ ನುಂಗಿಬಿಡುತ್ತೀಯೇ ಎಂದು ತಂದೆ ಹೇಳುತ್ತಾರೆ. ಎಷ್ಟು ಶಕ್ತಿಶಾಲಿಯಾಗಿದ್ದೀಯ! ಮಕ್ಕಳು ಶೈತಾನನ ಮತದಂತೆ ನಡೆದುಕೊಳ್ಳುತ್ತಾರೆ, ಶ್ರೀಮತದಂತೆ ನಡೆಯುವುದಿಲ್ಲ. ಹೆಜ್ಜೆ ಹೆಜ್ಜೆಗೂ ನಾನು ಬಾಬಾ ಅವರ ಮತದಂತೆ ನಡೆಯುತ್ತೇನೆ ಎಂದು ತನ್ನ ಜೊತೆಗೆ ಪ್ರತಿಜ್ಞೆ ಮಾಡಬೇಕು. ಯಾರು ಶ್ರೀಮತದಂತೆ ನಡೆಯುವುದಿಲ್ಲವೋ ಅವರನ್ನು ಆಸುರಿ ಮತದವರು ಎನ್ನಲಾಗುತ್ತದೆ. ಇವರು ಅಷ್ಟಾಗಿ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ, ಯಾರಿಗೂ ತಿಳಿಸಲು ಸಾಧ್ಯವಿಲ್ಲ ಎಂದರೆ ರಾವಣನ ವಶದಲ್ಲಿದ್ದಾರೆ ಎನ್ನಬೇಕೆಂದು ಬಾಬಾ ತಿಳಿದುಕೊಳ್ಳುತ್ತಾರೆ. ಬುದ್ಧಿ ಶುದ್ಧವಾಗಲು ಯೋಗವಿಲ್ಲ, ಬುದ್ಧಿಯ ಯೋಗವೂ ಬೇಕು. ಈಶ್ವರಿಯ ಮಕ್ಕಳ ನಡವಳಿಕೆ ಬಹಳ ರಾಯಲ್ ಆಗಿರಬೇಕು. ಹುಟ್ಟುತ್ತಲೇ ಯಾರೋ ಬುದ್ಧಿವಂತ ರಾಜನಂತೂ ಆಗಲು ಸಾಧ್ಯವಿಲ್ಲ. ಈ ಕಾರಣದಿಂದ ಪಂಚವಿಕಾರ ರೂಪಿ ರಾವಣನ ಮೇಲೆ ಶ್ರೀಮತದಂತೆ ಜಯಗಳಿಸಬೇಕೆಂದು ಬಾಬಾ ಹೇಳುತ್ತಾರೆ. ಯಾರು ಶ್ರೀಮತದಂತೆ ನಡೆದುಕೊಳ್ಳುವುದಿಲ್ಲವೋ ಆಗ ಇವರು ಆಸುರಿ ಮತದಂತಿದ್ದಾರೆ ಎಂದು ಬಾಬಾ ಹೇಳಿಬಿಡುತ್ತಾರೆ. ನಂತರ ಅವರಲ್ಲಿ ಕೆಲವರು ಶೇಕಡ ಐದರಷ್ಟು ಶ್ರೀಮತದಂತೆ ನಡೆಯುತ್ತಾರೆ, ಕೆಲವರು ಶೇಕಡ ಹತ್ತರಷ್ಟು ನಡೆಯುತ್ತಾರೆ. ಅದು ಸಹ ಲೆಕ್ಕವಿದೆ.
ಅಂದ ಮೇಲೆ ಜಗದಂಬೆ ಒಬ್ಬರೇ ಆಗಿದ್ದಾರೆ. ಜಗದಂಬೆ ಬ್ರಹ್ಮ ಮುಖವಂಶಾವಳಿ ಸರಸ್ವತಿ ಆಗಿದ್ದಾರೆ. ಇದು ಅವರ ಪೂರ್ಣ ಹೆಸರಾಗಿದೆ. ಸರಸ್ವತಿಗೆಯೇ ವೀಣೆಯನ್ನು ಕೊಡುತ್ತಾರೆ. ಇವರು ವಿದ್ಯಾದೇವತೆ. ಖಂಡಿತ ಅವರ ಸಂತಾನರೂ ಇರಬೇಕು. ಅವರಿಗೂ ಸಹ ತಂಬೂರಿ ಇರಬೇಕು. ನೋಡಿ, ವೃಕ್ಷದಲ್ಲಿ ಈ ಸರಸ್ವತಿ ಕುಳಿತಿದ್ದಾರೆ, ರಾಜಯೋಗವನ್ನು ಕಲಿಯುತ್ತಿದ್ದಾರೆ. ನಂತರ ಇವರು ಹೋಗಿ ಲಕ್ಷ್ಮಿ ಆಗತ್ತಾರೆ, ಧನದೇವಿ. ಇದರಲ್ಲಿ ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲ ಬರುತ್ತದೆ. ಇದನ್ನಂತೂ ಪರಮಪಿತ ಪರಮಾತ್ಮನ ಹೊರತಾಗಿ ಯಾರೂ ಕೊಡಲು ಸಾಧ್ಯವಿಲ್ಲ. ಅವರು ಹೆವನ್ಲಿ ಗಾಡ್ ಫಾದರ್ ಆಗಿದ್ದಾರೆ. ಈಗ ನೋಡಿ, ಮಮ್ಮ ಸರ್ವಿಸ್ ಮಾಡುತ್ತಿದ್ದಾರೆ. ಮಮ್ಮನಿಗೆ ಎಲ್ಲಿಯಾದರೂ ನಿಮಂತ್ರಣ ಕೊಡುತ್ತಾರೆ ಎಂದು ತಿಳಿಯಿರಿ. ಆಗ ಮೊದಲು ಮಮ್ಮನ ಕರ್ತವ್ಯವನ್ನು ತಿಳಿದುಕೊಳ್ಳಬೇಕು. ಇವರು ಯಾರು ಎಂಬ ಜ್ಞಾನ ಮೊದಲು ಬೇಕು. ಜಗತ್ತಂತೂ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನಿಗೆ ನಿಂದನೆ ಸಿಕ್ಕಿತು ಎಂದು ಹೇಳುತ್ತಾರೆ. ಆದರೆ ಇದಂತೂ ಸಾಧ್ಯವಲ್ಲ, ಅಸಂಭವವಾಗಿದೆ. ಎಲ್ಲರಿಗಿಂತ ಹೆಚ್ಚು ನಿಂದನೆಯನ್ನು ಭೋಗಿಸುವವರು ಶಿವಬಾಬಾ ಆಗಿದ್ದಾರೆ. ಎರಡನೇ ಅಂಕದಲ್ಲಿ ನಿಂದನೆ ಭೋಗಿಸುವವರು ಬ್ರಹ್ಮ ಆಗಿದ್ದಾರೆ. ಆದರೆ ಶ್ರೀಕೃಷ್ಣನಿಗೆ ನಿಂದನೆ ನೀಡಲು ಸಾಧ್ಯವಿಲ್ಲ. ಸರಸ್ವತಿ ಗಾಡೆಸ್ ಆಫ್ ನಾಲೆಜ್ ಭವಿಷ್ಯದಲ್ಲಿ ರಾಧೆ ಆಗತ್ತಾರೆ ಎಂಬುದು ಮನುಷ್ಯರಿಗೆ ತಿಳಿದಿಲ್ಲ. ಸ್ವಯಂವರದ ನಂತರ ಲಕ್ಷ್ಮಿ ಆಗತ್ತಾರೆ, ಗಾಡೆಸ್ ಆಫ್ ವೆಲ್ತ್. ಇದರಲ್ಲಿ ಹೆಲ್ತ್, ವೆಲ್ತ್, ಹ್ಯಾಪಿ ಎಲ್ಲ ಬರುತ್ತದೆ. ನಿಮಗೆ ತಿಳಿಸುವುದರ ನಶೆ ಬಹಳ ಬೇಕು. ಮಮ್ಮ ಯಾರು ಎಂಬುದನ್ನು ತಿಳಿಸಬೇಕಲ್ಲವೇ? ಇವರು ಸರಸ್ವತಿ ಬ್ರಹ್ಮನ ಮಗಳು ಮುಖವಂಶಾವಳಿಯಾಗಿದ್ದಾರೆ. ಭಾರತವಾಸಿ ಏನನ್ನೂ ತಿಳಿದುಕೊಂಡಿಲ್ಲ, ಜ್ಞಾನವಿಲ್ಲ, ಅಂಧಶ್ರದ್ಧೆ ಬಹಳವಿದೆ. ಭಾರತವಾಸಿಗಳು ಬಹಳ ಮೂಢನಂಬಿಕೆಯಲ್ಲಿದ್ದಾರೆ. ಯಾರ ಪೂಜೆಯನ್ನು ಮಾಡುತ್ತೇವೆ ಎಂಬುದನ್ನು ತಿಳಿದಿರುವುದಿಲ್ಲ. ಕ್ರಿಶ್ಚಿಯನ್ನರು ತನ್ನ ಕ್ರಿಸ್ತನನ್ನು ತಿಳಿದಿದ್ದಾರೆ. ಗುರು ನಾನಕ್ ಸಿಖ್ ಧರ್ಮವನ್ನು ಸ್ಥಾಪನೆ ಮಾಡಿದರು ಎಂದು ಸಿಖ್ ಜನರು ತಿಳಿದಿದ್ದಾರೆ. ತನ್ನ ಧರ್ಮ ಸ್ಥಾಪಕನನ್ನು ತಿಳಿದಿದ್ದಾರೆ. ಕೇವಲ ಭಾರತವಾಸಿ ಹಿಂದೂಗಳು ತಿಳಿದುಕೊಂಡಿಲ್ಲ. ಅಂಧಶ್ರದ್ಧೆಯಿಂದ ಪೂಜೆ ಮಾಡುತ್ತಿರುತ್ತಾರೆ. ಕರ್ತವ್ಯ ಏನೂ ಗೊತ್ತಿರುವುದಿಲ್ಲ. ಕಲ್ಪದ ಆಯಸ್ಸು ದೊಡ್ಡದು ಮಾಡಿರುವುದರಿಂದ ಏನನ್ನೂ ತಿಳಿದಿಲ್ಲ. ಇಸ್ಲಾಮಿ, ಬೌದ್ಧಿ ಇತ್ಯಾದಿಯರು ನಂತರದಲ್ಲಿ ಬಂದಿದ್ದಾರೆ. ಅವರುಗಳಿಗೆ ಮೊದಲು ಖಂಡಿತ ಈ ದೇವತೆಗಳು ಇರಬೇಕು. ಅವರುಗಳಿಗೂ ಸಹ ಇಷ್ಟು ಸಮಯವಿರುತ್ತದೆ. ಇಷ್ಟೆಲ್ಲ ಅನ್ಯ ಧರ್ಮಗಳಿಗೆ ಅರ್ಧಕಲ್ಪ ಇಡಿಸುತ್ತದೆ ಎಂದಾಗ ಈ ಒಂದು ಧರ್ಮಕ್ಕೂ ಅರ್ಧ ಕಲ್ಪ ಕೊಡಬೇಕು. ಲಕ್ಷಾಂತರ ವರ್ಷ ಎಂದಂತೂ ಹೇಳಲು ಸಾಧ್ಯವಿಲ್ಲ. ನೀವು ಜಗದಂಬೆಯ ಮಂದಿರಕ್ಕೆ ಹೋಗಿ ತಿಳಿಸುತ್ತೀರ. ಈ ವಿದ್ಯಾದೇವಿಗೆ ಈ ಜ್ಞಾನವನ್ನು ಕೊಟ್ಟವರು ಯಾರು? ಶ್ರೀಕೃಷ್ಣ ಜಗದಂಬೆಗೆ ಜ್ಞಾನ ಕೊಟ್ಟರು ಎಂದಂತೂ ಹೇಳುವುದಿಲ್ಲ. ಆದರೆ ಯಾರಿಗೆ ಚೆನ್ನಾಗಿ ಅಭ್ಯಾಸವಿರುತ್ತದೆಯೋ ಅವರಷ್ಟೇ ತಿಳಿಸಲು ಸಾಧ್ಯ. ಕೆಲವರಿಗಂತೂ ಬಹಳ ದೇಹಾಭಿಮಾನವಿದೆ. ಯಾರಾದರೂ ಮಿತ್ರ ಸಂಬಂಧಿಕರು ಇತ್ಯಾದಿಯರ ನೆನಪು ಬರುತ್ತಿರುತ್ತದೆ. ಅನ್ಯರನ್ನು ನೆನಪು ಮಾಡಿದರೆ ನನ್ನ ನೆನಪನ್ನು ಮರೆತು ಹೋಗುತ್ತೀರಾ ಎಂದು ತಂದೆ ಹೇಳುತ್ತಾರೆ. ಅನ್ಯ ಸಂಘಗಳನ್ನು ಮುರಿದು ಒಬ್ಬನ ಸಂಘ ಜೋಡಿಸುತ್ತೇನೆ ಎಂದು ಸಹ ನೀವು ಆಡುತ್ತೀರ. ಅವರಂತೂ ಈಗ ಇಲ್ಲಿ ಕುಳಿತಿದ್ದಾರೆ. ಬಾಬಾ, ನಾವು ನಿಮ್ಮವರಾಗಿದ್ದೇವೆ, ನಿಮ್ಮ ಮತದಂತೆ ನಡೆಯುತ್ತೇವೆ. ಹೆಸರು ಹಾಳಾಗುವಂತಹ ಯಾವುದೇ ಕರ್ಮವನ್ನು ಮಾಡುವುದಿಲ್ಲ. ಅನೇಕ ಮಕ್ಕಳು ಎಂತೆಂತಹ ಕೆಲಸವನ್ನು ಮಾಡುತ್ತಾರೆ ಎಂದರೆ ಅದರಿಂದ ಹೆಸರು ಹಾಳಾಗುತ್ತದೆ. ಎಲ್ಲಿಯವರೆಗೂ ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಿಂದನೆ ಮಾಡುತ್ತಿರುತ್ತಾರೆ. ಹೆಸರು ಸಹ ಪ್ರಸಿದ್ಧವಾಗಿದೆ. ಅಹೋ ಪ್ರಭು ನಿನ್ನ ಲೀಲೆ ಎಂದು ಗಾಯನವಿದೆಯಲ್ಲವೇ? ಆದರೆ ಮಕ್ಕಳು ತಿಳಿದುಕೊಳ್ಳಲು ಸಾಧ್ಯವಿದೆ, ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಮಕ್ಕಳೇ, ನಾನಂತೂ ನಿಷ್ಕಾಮ ಸೇವೆ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಅಪಕಾರಿಗಳ ಮೇಲೂ ಉಪಕಾರ ಮಾಡುತ್ತೇನೆ. ಭಾರತವನ್ನೇ ಚಿನ್ನದ ಪಕ್ಷಿ ಮಾಡುತ್ತೇನೆ. ನಂಬರ್ ಒನ್ ಉಪಕಾರ ಮಾಡುವವನಾಗಿದ್ದೇನೆ. ಆದರೆ ಮನುಷ್ಯರು ನನ್ನನ್ನು ಸರ್ವವ್ಯಾಪಿ ಎಂದು ಹೇಳಿ ಬಹಳ ನಿಂದನೆ ಮಾಡುತ್ತಾರೆ. ನಾನಂತೂ ಮಕ್ಕಳಾದ ನಿಮಗೆ ಜ್ಞಾನ ಕೊಡುತ್ತೇನೆ. ಅಂದ ಮೇಲೆ ಈ ಜ್ಞಾನ ಯಜ್ಞದಲ್ಲಿ ಆಸುರಿ ಸಂಪ್ರದಾಯದ ವಿಘ್ನ ಬಹಳ ಬರುತ್ತದೆ. ಯಾವ ಮಕ್ಕಳು ಚೆನ್ನಾಗಿ ತಿಳಿದುಕೊಳ್ಳುವುದಿಲ್ಲವೋ ಅವರ ಕಾರಣದಿಂದಲೇ ಕಚ್ಚಡ ಬೀಳುತ್ತದೆ ಎಂದು ತಂದೆಯಂತೂ ತಿಳಿಸುತ್ತಾರೆ, ನಿಂದನೆ ಮಾಡಿಸುತ್ತಾರೆ. ಕೆಲವು ಮಕ್ಕಳಂತೂ ಬಹಳ ಒಳ್ಳೆಯ ಸರ್ವಿಸ್ ಮಾಡುತ್ತಾರೆ, ಕೆಲವರು ಡಿಸ್ಸರ್ವಿಸ್ ಸಹ ಮಾಡುತ್ತಾರೆ. ಒಂದು ಕಡೆ ಕೆಲವರು ನಿರ್ಮಾಣ ಮಾಡಿದರೆ ಮತ್ತೊಂದು ಕಡೆ ನಂತರ ನಿರ್ನಾಮವೂ ಮಾಡುತ್ತಾರೆ. ಏಕೆಂದರೆ ಜ್ಞಾನವಿಲ್ಲ. ಇದು ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಯಾರು ಪೂರ್ಣ ರೀತಿಯಿಂದ ತಿಳಿದುಕೊಳ್ಳುತ್ತಾರೆಯೋ ಅವರೇ ತಿಳಿಸಬೇಕು. ದಯೆಯಂತೂ ಬರುತ್ತದೆಯಲ್ಲವೇ? ತಂದೆಯವರಾಗಿ ಮತ್ತು ಆಸ್ತಿ ತೆಗೆದುಕೊಳ್ಳಲಿಲ್ಲವೆಂದರೆ ಅವರು ಏನು ಪ್ರಯೋಜನಕ್ಕಾದರು? ತಂದೆ ಸಿಕ್ಕಿದ್ದಾರೆ ಎಂದಾಗ ಪೂರ್ಣ ಪುರುಷಾರ್ಥ ಮಾಡಿ ಆಸ್ತಿಯನ್ನು ತೆಗೆದುಕೊಳ್ಳಬೇಕು, ಶ್ರೀಮತದಂತೆ ನಡೆಯಬೇಕು.
ತಂದೆಯ ನಿಂದನೆಯಾಗುವಂತಹ ಯಾವುದೇ ಕರ್ತವ್ಯ ಮಾಡಬಾರದು. ಕಾಮ ಕ್ರೋಧ ಮಹಾಶತ್ರುವಾಗಿದೆ ಎಂದು ತಂದೆ ತಿಳಿದಿದ್ದಾರೆ. ಇದು ಕಿವಿ ಮೂಗಿನಿಂದ ಹಿಡಿದುಕೊಳ್ಳುತ್ತಿರುತ್ತದೆ. ಇದಂತೂ ಆಗುತ್ತದೆ, ಅದನ್ನು ದಾಟಿ ಹೋಗಬೇಕು. ಕೆಲವರಂತೂ ನಾಮರೂಪದಲ್ಲಿ ಸಿಕ್ಕಾಕಿಕೊಳ್ಳುತ್ತಾರೆ. ಎಲ್ಲ ಮಕ್ಕಳು ಒಂದೇ ರೀತಿಯಂತೂ ಇರುವುದಿಲ್ಲ. ಎಚ್ಚರಿಕೆಯಿಂದಿರಿ ಎಂದು ಎಷ್ಟೇ ಆದರೂ ತಂದೆ ಜಾಗೃತಪಡಿಸುತ್ತಾರೆ. ಅಂತಹ ಅಕರ್ತವ್ಯ ಕಾರ್ಯ ಮಾಡಿ ಒಂದು ವೇಳೆ ನಿಂದನೆ ಮಾಡಿಸಿದರೆ ಪದವಿ ಭ್ರಷ್ಟವಾಗುತ್ತದೆ. ರಸ್ತಂನ ಜೊತೆಯಲ್ಲಿ ಮಾಯೆಯು ರಸ್ತಮ್ಮಾಗಿ ಯುದ್ಧ ಮಾಡುತ್ತದೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮಾಯೆಯ ಬಿರುಗಾಳಿ ಎಲ್ಲಿಗೆ ಕರೆದೊಯ್ಯುತ್ತದೆ? ಮಕ್ಕಳ್ಯಾರೂ ಸತ್ಯ ಹೇಳುವುದಿಲ್ಲ, ಸಲಹೆಯನ್ನು ತೆಗೆದುಕೊಳ್ಳುವುದಿಲ್ಲ. ಅವಿನಾಶಿ ಸರ್ಜನ್ನ ಬಳಿ ಏನನ್ನೂ ಬಚ್ಚಿಡಬಾರದು. ಒಂದು ವೇಳೆ ಹೇಳುವುದಿಲ್ಲವೆಂದರೆ ಇನ್ನೂ ಕೊಳಕರಾಗುತ್ತಾರೆ. ಬಾಬಾ ಎಲ್ಲವನ್ನೂ ತಿಳಿದಿದ್ದಾರೆ, ಎಲ್ಲ ಬಲ್ಲವರಾಗಿದ್ದಾರೆ ಎಂದಲ್ಲ. ನೀವು ಏನು ಅವಜ್ಞೆ ಮಾಡುತ್ತೀರೋ ಅದನ್ನು ಬಂದು ತಿಳಿಸಿ. ಶಿವಬಾಬಾ, ನನ್ನಿಂದ ಈ ತಪ್ಪಾಗಿದೆ, ಕ್ಷಮೆಯನ್ನು ಬಯಸುತ್ತೇನೆ. ಕ್ಷಮೆ ತೆಗೆದುಕೊಳ್ಳಲಿಲ್ಲವೆಂದರೆ ತಪ್ಪುಗಳಾಗುತ್ತಿರುತ್ತವೆ. ಅಂದರೆ ತನ್ನ ತಲೆಯ ಮೇಲೆ ಪಾಪ ಏರುತ್ತಿರುತ್ತದೆ. ಕಲ್ಪ ಕಲ್ಪಾಂತರಕ್ಕಾಗಿ ತನ್ನ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳಬೇಡಿ ಎಂದು ತಂದೆಯಂತೂ ತಿಳಿಸುತ್ತಾರೆ. ಒಂದು ವೇಳೆ ಈಗ ಶ್ರೇಷ್ಠ ಪದವಿಯನ್ನು ಮಾಡಿಕೊಳ್ಳಲಿಲ್ಲವೆಂದರೆ ಕಲ್ಪ ಕಲ್ಪಾಂತರಕ್ಕಾಗಿ ಇಂತಹ ಸ್ಥಿತಿಯಾಗುತ್ತದೆ. ಇದು ಜ್ಞಾನವಾಗಿದೆ. ಕಲ್ಪದ ಮೊದಲಿನಂತೆ ರಾಜ್ಯ ಸ್ಥಾಪನೆಯಾಗುತ್ತಿದೆ ಎಂದು ಬಾಬಾ ತಿಳಿದಿದ್ದಾರೆ. ಬಾಪ್ದಾದ ಹೆಚ್ಚು ತಿಳಿದುಕೊಳ್ಳಬಹುದು. ಇವರು ಎಷ್ಟೇ ಆದರೂ ಹಿರಿಯ ಮಗನಾಗಿದ್ದಾರೆ. ಮಾತೆಯರ ಮಹಿಮೆಯನ್ನು ಹೆಚ್ಚಿಸಬೇಕು. ಮಾತೆಯರನ್ನು ಮುಂದಿಡಲಾಗುತ್ತದೆ. ಅವರನ್ನು ಮುಂದೆ ಕರೆದುಕೊಂಡು ಹೋಗಿ ಎಂದು ಗೋಪರಿಗೆ ತಿಳಿಸುತ್ತಾರೆ. ಗೋಪರೂ ಸಹ ಬಹಳ ಸರ್ವಿಸ್ ಮಾಡಬಹುದು. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಇವರಾಗಿದ್ದಾರೆ ಎಂದು ಚಿತ್ರವನ್ನು ತೆಗೆದುಕೊಂಡು ತಿಳಿಸಿ. ನಂತರ ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರು ಶ್ರೇಷ್ಠರಾಗಿದ್ದಾರೆ. ಅವರಲ್ಲಿಯೂ ಶ್ರೇಷ್ಠ ಯಾರು? ಯಾರ ಹೆಸರಿದೆ? ಪ್ರಜಾಪಿತ ಬ್ರಹ್ಮ ಅವರ ಮುಖಾಂತರ ಆಸ್ತಿ ಸಿಗುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಶಂಕರ ಅಥವಾ ವಿಷ್ಣುವನ್ನು ಪಿತ ಎನ್ನುವುದಿಲ್ಲ. ಅವರಿಂದ ಯಾವುದೇ ಆಸ್ತಿ ಸಿಗುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಎಂದು ಇವರಿಗೆ ಹೇಳಲಾಗುತ್ತದೆ. ಇವರಿಂದ ಏನು ಆಸ್ತಿ ಸಿಗುತ್ತದೆ?
ಬ್ರಹ್ಮ ಶಿವಬಾಬಾ ಅವರ ಮಗನಾಗಿದ್ದಾರೆ. ಶಿವಬಾಬಾ ಜ್ಞಾನದ ಸಾಗರ ಹೆವನ್ ಸ್ಥಾಪನೆ ಮಾಡುವವರಾಗಿದ್ದಾರೆ. ಅಂದ ಮೇಲೆ ಖಂಡಿತ ಹೆವನ್ಗಾಗಿ ಶಿಕ್ಷಣ ಸಿಗುತ್ತದೆ. ಇದು ರಾಜಯೋಗಕ್ಕಾಗಿ ಮತವಾಗಿದೆ. ಬ್ರಹ್ಮನ ಮುಖಾಂತರ ತಂದೆ ಶ್ರೀಮತ ಕೊಡುತ್ತಾರೆ. ಇದು ದೇವತೆ ಆಗುವುದಕ್ಕಾಗಿ. ಬ್ರಹ್ಮಕುಮಾರಿಯೇ ಶ್ರೀಲಕ್ಷ್ಮಿ ಧನದೇವಿಯಾಗುತ್ತಾರೆ. ಅವರು ಬ್ರಾಹ್ಮಣ, ಅವರು ದೇವತೆ. ನಿರಾಕಾರಿ ಜಗತ್ತಿನಲ್ಲಿ ಎಲ್ಲ ಆತ್ಮಗಳು ಇದ್ದಾರೆ. ಮಕ್ಕಳಿಗೆ ಬಹಳ ತಿಳಿಸಲಾಗುತ್ತದೆ. ಆದರೆ ಎಲ್ಲೋ ಕೆಲವರು ತಿಳಿದುಕೊಳ್ಳುವವರು ತಿಳಿದುಕೊಳ್ಳುತ್ತಾರೆ. ಮನುಷ್ಯರಂತೂ ಮೂಢನಂಬಿಕೆಯಿಂದ ಸನ್ಯಾಸಿ ಗುರುಗಳ ಅನುಯಾಯಿಗಳಾಗುತ್ತಾರೆ. ಅವರಿಂದ ಏನು ಸಿಗುತ್ತದೆ ಎಂಬುದನ್ನು ತಿಳಿದಿಲ್ಲ. ಶಿಕ್ಷಕರಿಂದಾದರೂ ಪದವಿಯನ್ನು ಪಡೆಯುತ್ತೇವೆ ಎಂದು ತಿಳಿದಿರುತ್ತಾರೆ. ಉಳಿದಂತೆ ಯಾರ ಅನುಯಾಯಿಗಳಾಗುತ್ತಾರೆಯೋ ಅವರಿಂದ ಏನು ಪ್ರಾಪ್ತಿ ಇದೆ ಎಂಬುದೇನನ್ನೂ ತಿಳಿದಿಲ್ಲ. ಇದು ಅಂಧಶ್ರದ್ಧೆಯಾಗಿದೆ. ಅನುಯಾಯಿಗಳಂತೂ ಅಲ್ಲವೇ ಅಲ್ಲ. ಅವರು ಮಾಡಿಕೊಳ್ಳುವುದೂ ಇಲ್ಲ, ನೀವು ಅವರಂತೆ ಆಗುವುದೂ ಇಲ್ಲ. ಗುರಿಯುದ್ದೇಶವೇನು? ಏನನ್ನೂ ತಿಳಿದಿರುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಸಂಘದೋಷದಿಂದ ಸದಾ ಸುರಕ್ಷಿತರಾಗಿರಬೇಕು. ಸತ್ಯ ವಿದ್ಯೆಯನ್ನು ಓದಿ ಸತ್ಯ ಸಂಪಾದನೆಯ ಸ್ಟಾಕ್ ಜಮಾ ಮಾಡಿಕೊಳ್ಳಬೇಕು. ಎರಡನೆಯದು, ಹೆಜ್ಜೆ ಹೆಜ್ಜೆಗೂ ಬಾಬಾ ಅವರ ಶ್ರೀಮತದಂತೆ ನಡೆಯುತ್ತೇವೆ ಎಂದು ತನ್ನೊಡನೆ ಪ್ರತಿಜ್ಞೆ ಮಾಡಿಕೊಳ್ಳಬೇಕು. ವರದಾನ: ಸರ್ವ ದೂರುಗಳ ಫೈಲನ್ನು ಸಮಾಪ್ತಿ ಮಾಡಿ ಫೈನ್ ಆಗುವಂತಹ ಕರ್ಮಯೋಗಿ ಭವ. ಸರ್ವ ದೂರುಗಳ ಫೈಲನ್ನು ಸಮಾಪ್ತಿ ಮಾಡಿ ಫೈನ್ ಆಗುವಂತಹ ಕರ್ಮಯೋಗಿ ಭವ. ಹೇಗೆ ಆತ್ಮ ಮತ್ತು ಶರೀರ ಕಂಬೈನ್ಡ್ ಆಗಿದ್ದರೆ ಜೀವನ ಇರುತ್ತದೆ, ಹಾಗೆ ಕರ್ಮ ಮತ್ತು ಯೋಗ ಕಂಬೈನ್ಡ್ ಆಗಿರಲಿ. ಎರಡು ಮೂರು ಗಂಟೆ ಯೋಗ ಬೆಳೆಸುವಂತಹ ಯೋಗಿಯಲ್ಲ, ಆದರೆ ಯೋಗಿ ಜೀವನವುಳ್ಳವರು. ಅವರ ಯೋಗ ಸ್ವತಃ ಮತ್ತು ಸಹಜವಾಗುತ್ತದೆ. ಶ್ರಮ ಪಡಲು ಅವರ ಯೋಗ ಮುರಿಯುವುದೇ ಇಲ್ಲ. ಅವರಿಗೆ ಯಾವುದೇ ದೂರು ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ನೆನಪಿನಲ್ಲಿರುವುದರಿಂದ ಎಲ್ಲ ಕಾರ್ಯ ಸ್ವತಃ ಸಫಲವಾಗುತ್ತದೆ. ಫೈನ್ ಆಗುವವರ ಎಲ್ಲ ಫೈಲ್ ಸಮಾಪ್ತಿಯಾಗುತ್ತದೆ. ಏಕೆಂದರೆ ಯೋಗಿ ಜೀವನ ಸರ್ವ ಪ್ರಾಪ್ತಿಗಳ ಜೀವನವಾಗಿದೆ. ಸ್ಲೋಗನ್: ಪ್ರತಿ ಸಮಯ ಮಾಡಿಸುವಂತಹ ತಂದೆಯ ನೆನಪಿರಲಿ, ಆಗ ನಿರಂತರ ಯೋಗಿಯಾಗತ್ತೀರ.
ಪ್ರತಿ ಸಮಯ ಮಾಡಿಸುವಂತಹ ತಂದೆಯ ನೆನಪಿರಲಿ, ಆಗ ನಿರಂತರ ಯೋಗಿಯಾಗತ್ತೀರ.
ಓಂ ಶಾಂತಿ.